ಊರಿನಲ್ಲೊಂದು ಶಾಲೆ, ಸುಸಜ್ಜಿತವಾದ ಕೊಠಡಿಗಳು, ಕೊಠಡಿಯಲ್ಲಿ ಬೋಧನೆಗಾಗಿ ಕಪ್ಪು ಹಲಗೆಯಲ್ಲದ ಸ್ಮಾರ್ಟ್ ಟಿವಿ ಮತ್ತು ಪ್ರೊಜೆಕ್ಟರ್ಗಳು, ಸುಸಜ್ಜಿತವಾದ ಗ್ರಂಥಾಲಯ, ಓದುವ ಕೋಣೆ, ಪ್ರಯೋಗಾಲಯ, ವಿಶಾಲವಾದ ಆಟದ ಮೈದಾನ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ, ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗಾಗಿ ಟೊಂಕ ಕಟ್ಟಿ ನಿಂತಿರುವ ಬೋಧಕರು ಮತ್ತು ಬೋಧಕೇತರರು. ಇಷ್ಟೆಲ್ಲ ನೋಡಿದ ಮೇಲೆ ಇದೊಂದು ಖಾಸಗಿ ಶಾಲೆ ಅಂದ್ಕೊಂಡ್ರಾ? ಹಾಗೆ ಅನಿಸಿದ್ರೆ ಅದು ಸಹಜವೇ. ಇದೊಂದು ಸರ್ಕಾರಿ ಶಾಲೆ ಅಂದರೆ ಆಶ್ಚರ್ಯವಾಗಬಹುದು. ಸಮುದಾಯದ ಸಹಕಾರ ಮತ್ತು ಸಹಭಾಗಿತ್ವದಿಂದ ಒಂದು ಸರ್ಕಾರಿ ಶಾಲೆಯನ್ನು ಯಾವುದೇ ಪ್ರತಿಷ್ಠಿತ ಖಾಸಗಿ ಶಾಲೆಗಿಂತಲೂ ಉನ್ನತ ಮಟ್ಟಕ್ಕೆ ಒಯ್ಯಬಹುದು ಎಂಬುದಕ್ಕೆ ತೀರ್ಥಹಳ್ಳಿ ತಾಲೂಕಿನ ಹೊಸೂರು ಗುಡ್ಡೇಕೇರಿ ಸರ್ಕಾರಿ ಪ್ರೌಢಶಾಲೆ ಒಂದು ಅತ್ಯುತ್ತಮ ಉದಾಹರಣೆಯಾಗಿದೆ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಕಾಡಮ್ಮ ಹೆಗ್ಗಡತಿ ಮತ್ತು ಅಂದಿನ ಅನೇಕ ಶಿಕ್ಷಣ ಪ್ರೇಮಿಗಳ ಸಹಕಾರದಿಂದ ಈ ಶಾಲೆ ಆರಂಭವಾಯಿತು. ಆರಂಭದಲ್ಲಿ ಕಾಡಮ್ಮ ಹೆಗ್ಗಡತಿಯವರ ಮನೆಯಲ್ಲಿಯೇ ಊಟ ವಸತಿ ವ್ಯವಸ್ಥೆಯೊಂದಿಗೆ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ ಆರಂಭವಾಯಿತು. ನಂತರ ಸ್ಥಳೀಯರು, ಸಂಘ ಸಂಸ್ಥೆಗಳು ಹಾಗೂ ಹಳೆಯ ವಿದ್ಯಾರ್ಥಿಗಳ ಸಹಭಾಗಿತ್ವ ಮತ್ತು ಸಹಕಾರದಿಂದ ಪ್ರಸ್ತುತ ಶಾಲೆಯು ರಾಜ್ಯದಲ್ಲಿಯೇ ಅತ್ಯುತ್ತಮ ಸರ್ಕಾರಿ ಶಾಲೆಗಳಲ್ಲಿ ಒಂದು ಎಂಬ ಖ್ಯಾತಿ ಪಡೆದಿದೆ. ಒಂದು ಸರ್ಕಾರಿ ಶಾಲೆ ಉನ್ನತ ಮಟ್ಟಕ್ಕೆ ಬೆಳಿಬೇಕಂದ್ರೆ ಮುಖ್ಯವಾಗಿ ಅಲ್ಲಿನ ಮುಖ್ಯ ಶಿಕ್ಷಕರು ಮತ್ತು ಇತರೆ ಶಿಕ್ಷಕರ ಪ್ರಾಮಾಣಿಕತೆ ಮತ್ತು ಬದ್ಧತೆ ಬಹಳ ಮುಖ್ಯವಾಗಿರುತ್ತೆ. ಶಾಲೆ ಬೆಳವಣಿಗೆಯ ವಿಚಾರವಾಗಿ ಮುಖ್ಯ ಶಿಕ್ಷಕ ಮಂಜು ಬಾಬು ಅವರು ಮಾತಾಡ್ತಾರೆ, ಬನ್ನಿ ಕೇಳೋಣ.
ನಮಸ್ಕಾರ, ನಾನು ಮಂಜುಬಾಬು ಅಂತ. ನಾನು ಸರ್ಕಾರಿ ಪ್ರೌಢಶಾಲೆ ಹೊಸೂರು ಗುಡ್ಡೇಕೇರಿ, ತೀರ್ಥಹಳ್ಳಿ ತಾಲೂಕು, ಶಿವಮೊಗ್ಗ ಜಿಲ್ಲೆಯಲ್ಲಿ ಮುಖ್ಯ ಶಿಕ್ಷಕನಾಗಿ ಕೆಲಸ ಮಾಡ್ತಿದ್ದೀನಿ. ನಾನು ಎರಡು ಸಾವಿರದ ಹನ್ನೆರಡರ ಬ್ಯಾಚಿನ ಕೆ ಎ ಎಸ್ ಪ್ರೊಬೇಷನರಿ ಅಧಿಕಾರಿ. ಸೊ ಇಲ್ಲಿ ಹದಿಮೂರು ವರ್ಷಗಳ ಕಾಲ ಇಲ್ಲಿ ನಾನು ಮುಖ್ಯ ಶಿಕ್ಷಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಮೊದಲಿಗೆ ಸರ್ಕಾರಿ ಪ್ರೌಢಶಾಲೆ ಹೊಸೂರು ಗುಡ್ಡೇಕೇರಿ ಎನ್ನುವುದೇ ಒಂದು ಹೆಮ್ಮೆಯ ವಿಚಾರ ನಮಗೆಲ್ಲ. ಯಾಕಂದರೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಶ್ರೀ ಕಾಡಮ್ಮ ಹೆಗ್ಗಡತಿ ಮತ್ತು ಅಂದಿನ ಎಲ್ಲ ಶಿಕ್ಷಣಾಸಕ್ತರ ಸಲ ಸಹಕಾರದ ಮೇರೆಗೆ ಇಲ್ಲಿ ಶಾಲೆ ಆರಂಭ ಆಗುತ್ತೆ. ಖಂಡಿತವಾಗಿಯೂ ಒಂದು ಸರ್ಕಾರಿ ಶಾಲೆ ಒಂದು ಉತ್ತಮ ರೀತಿಯಲ್ಲಿ ಇರಬೇಕನ್ನೋದು ಪ್ರತಿಯೊಬ್ಬ ವ್ಯಕ್ತಿಯ ಕನಸಾಗಿರುತ್ತೆ. ಆದರೆ ಅದು ಮಾತಲ್ಲಿರಬಾರ್ದು, ಅದು ಕೃ ಕೃತಿಯಲ್ಲಿರಬೇಕು, ಸೊ ಕೆಲಸದಲ್ಲಿರಬೇಕು. ನಾವಿಲ್ಲಿ ಹದಿಮೂರು ವರ್ಷಗಳ ಕಾಲ ಹಗಲು ರಾತ್ರಿ ಕೆಲಸ ಮಾಡಿವಿ. ಇಡೀ ಟೀಮ್ ಪ್ರತಿಯೊಬ್ಬರು ಒಂದು ಎಂಟನೇ ತರಗತಿಯ ಮೊದಲನ ದಾಖಲಾತಿ ಮಗುವಿನಿಂದ ಹಿಡಿದು ನನ್ನವರಿಗೂ ಸಹ ನಾವೆಲ್ಲರೂ ಇಲ್ಲಿ ಮುಖ್ಯ ಶಿಕ್ಷಕರಾಗಿಯೇ ಕೆಲಸ ಮಾಡ್ತಾ ಇದ್ದೀವಿ. ಎಲ್ಲರೂ ಸಹ ಎಂಟನೇ ತರಗತಿಯ ಮಗು ಥರನೇ ನಾವಿಲ್ಲೆಲ್ಲ ಕಲಿತಾ ಇದ್ದೀವಿ. ಹಾಗಾಗಿ ನಮ್ಮ ಶಾಲೆ ಉತ್ತಮ ರೀತಿಯಲ್ಲಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಸೊ ಒಂದು ಶಾಲೆ ಕಟ್ಟಲಿಕ್ಕೆ ಬೇರೆ ಬೇರೆ ಆಯಾಮಗಳಲ್ಲಿ ನಾವು ಯೋಚನೆ ಮಾಡಬೇಕು. ಅಂಕಗಳು ಕೇವಲ ಶಾಲೆಯ ಒಂದು ಫಲಿತಾಂಶದ ಗುಣಮಟ್ಟದ ಮಾನದಂಡ ಆಗಬಾರ್ದು. ಶಾಲೆ ತರಗತಿಯ ಕೋಣೆಯು ತುಂಬ ಶ್ರೀಮಂತಿಕೆಯಾಗಿರಬೇಕು, ತರಗತಿಯ ಕೋಣೆ ಆಚೆ ಇರಬೇಕು, ಕ್ರೀಡೆಗೆ ಕೂಟಕ್ಕೆ ಅನುಕೂಲವಾಗುವಂಥ ಮೈದಾನಗಳಿರಬೇಕು, ಕುಡಿಯುವ ನೀರಿನ ಶೌ ಕುಡಿಯುವ ನೀರು, ಶೌಚಾಲಯಗಳು, ಮಕ್ಕಳಿಗೆ ಕುಳಿತುಕೊಳ್ಳುವಂಥ ವ್ಯವಸ್ಥೆಗಳು, ಪ್ರೊಜೆಕ್ಟರು, ಟಿ ವಿ, ಸೊ ಇಂಥ ಅತ್ಯಂತ ಆಧುನಿಕ ಸೌಲಭ್ಯಗಳನ್ನು ನಾವು ಕೊಡಬೇಕು. ಆ ಒಂದು ನಿಟ್ಟಿನಲ್ಲಿ ನಾವು ಕ್ವೆಸ್ಕಾರ್ಪ್ ಸಹಕಾರದಲ್ಲಿ, ಎಲ್ಲ ಎನ್ ಜಿ ಒಗಳ ಸಹಕಾರದಲ್ಲಿ, ದಾನಿಗಳ ಸಹಕಾರದಲ್ಲಿ ನಾವು ಒಳಾಂಗಣ ಸ್ಟೇ ಕ್ರೀಡಾಂಗಣ ಇರ್ಬೋದು, ಶೌಚಾಲಯಗಳಿರ್ಬೋದು, ಕುಡಿಯುವ ನೀರಿನ ವ್ಯವಸ್ಥೆ, ಕೈ ತೊಳೆಯುವ ವ್ಯವಸ್ಥೆ, ರಂಗಮಂದಿರದ ವ್ಯವಸ್ಥೆ, ಕಾರಿಡಾರ್ ವ್ಯವಸ್ಥೆ, ಫರ್ನಿಚರ್ಸ್ ವ್ಯವಸ್ಥೆ, ಸೈನ್ಸ್ ಲ್ಯಾಬು, ಕಂಪ್ಯೂಟರ್ ಲ್ಯಾಬು, ವಿಶೇಷವಾಗಿ ನೀವು ಗ್ರಂಥಾಲಯಗಳು, ಮೇಲೊಂದು ವಿಶೇಷ ರೂಮನ್ನು ನಾವು ತ ಮಾಡಿದ್ದೀವಿ, ತರಗತಿ ಕೋಣೆ ಆಚೆ ಇರಬೇಕು ಅಂತ ರೀತಿಯಲ್ಲಿ ಸಹಕಾರ ಕೊಡ್ತಾ ಇದ್ದಾರೆ. ವಿಶೇಷವಾಗಿ ಶಾಲೆ ಅಚೀವ್ಮೆಂಟ್ಗಳು ತುಂಬ ಇದ್ದಾವೆ. ಸಮಗ್ರ ಪ್ರಶಸ್ತಿಗಳನ್ನು ರಾಶಿ ರಾಶಿ ಹೊಡೆದಿದ್ದಾರೆ. ಇಂಡಿವಿಜುವಲ್ ಅಥ್ಲೆಟಿಕ್ಸಲ್ಲಿ ಸುಮಾರು ಪ್ರಶಸ್ತಿಗಳನ್ನು ಹೊಡೆದಿದ್ದಾರೆ. ಜಿಲ್ಲಾ ಮಟ್ಟ, ತಾಲೂಕು ಮಟ್ಟದಲ್ಲಿ ನನಗೆ ಹೇಳಲಿಕ್ಕೆ ತುಂಬ ಸಮಯ ಬೇಕು, ಅಷ್ಟು ಪ್ರಶಸ್ತಿಗಳನ್ನು ಮಕ್ಕಳು ಗೆದ್ದಿದ್ದಾರೆ. ಕ್ರೀಡೆ ಇರ್ಬೋದು, ಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಪಠ್ಯೇತರ ಚಟುವಟಿಕೆ, ರಸಪ್ರಶ್ನೆ ಯಾವುದೇ ಇರಲಿ ಮಕ್ಕಳು ಉತ್ತಮ ರೀತಿಯಲ್ಲಿ ಭಾಗವಹಿಸ್ತಾರೆ. ನಾವು ಅಷ್ಟೇ ಕೇವಲ ದ ನಮ್ಮ ಶಿಕ್ಷಕರಿಂದ ಅಷ್ಟೇ ಅಲ್ಲ, ಅವಶ್ಯಕತೆ ಬಿದ್ದರೆ ಹೊರಗಡೆಯಿಂದಲೂ ಸಹ ತರಬೇತಿಯನ್ನು ಕೊಡಿಸ್ತೇವೆ. ಕ್ರೀಡೆಗೆ ವಿಶೇಷವಾಗಿ ನಮಗೆ ಏಕಲವ್ಯ ಸ್ಪೋರ್ಟ್ಸ್ ಕ್ಲಬ್ ಇರ್ಬೋದು, ಸ್ಥಳೀಯ ಗುಡ್ಡೇಕೇರಿಯ ನೇತಾಜಿ ಸ್ಪೋರ್ಟ್ಸ್ ಕ್ಲಬ್ ಇರ್ಬೋದು, ಲಲಿತಮ್ಮ ಚಾರಿಟಬಲ್ ಟ್ರಸ್ಟ್ ಇರ್ಬೋದು, ನಮಗೆಲ್ಲ ಉತ್ತಮ ರೀತಿಯಲ್ಲಿ ಸಹಕಾರ ಕೊಟ್ಟಿದ್ದಾರೆ.
ಪಠ್ಯ ಚಟುವಟಿಕೆಯಲ್ಲದೆ ಪಠ್ಯೇತರ ಚಟುವಟಿಕೆಗಳಲ್ಲೂ ಈ ಶಾಲೆ ಸಾಧನೆ ಮಾಡಿದೆ. ಇದ್ರ ಬಗ್ಗೆ ಇಲ್ಲಿ ಶಿಕ್ಷಕರು ಬಹಳ ಹೆಮ್ಮೆಯಿಂದ ಮಾತನಾಡ್ತಾರೆ.
ನನ್ನ ಹೆಸರು ವೀರೇಶ್ ಅಂತ ಹೇಳಿ ಈ ಶಾಲೆಯಲ್ಲಿ ಹದಿನೈದು ವರ್ಷಗಳಿಂದ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಶಾಲೆ ರಾಜ್ಯ ಮಟ್ಟದಲ್ಲೇ ಒಂದು ವಿಶಿಷ್ಟ ಒಂದು ವಿಭಿನ್ನ ಶಾಲೆ ಅಂತ ಹೇಳೋದಕ್ಕೆ ಖುಷಿ ಪಡ್ತೀನಿ. ಯಾಕೆಂದರೆ ಎಸ್ ಎಲ್ ಸಿಯಲ್ಲಿ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ಕೇವಲ ಗುಣಮಟ್ಟ ಮಾತ್ರ ಕಾಪಾಡಿಕೊಂಡಿಲ್ಲ, ಕ್ರೀಡೆಯಲ್ಲಿ ಮತ್ತು ಸಹಪಠ್ಯ ಚಟುವಟಿಕೆಗಳಲ್ಲೂ ಕೂಡ ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟಕ್ಕೆ ಹೋದಂಥ ಪ್ರತಿಭೆಗಳು ನಮ್ಮ ಶಾಲೆಯಲ್ಲಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಕ್ರೀಡಾ ಸ್ಪ ಸಾಧನೆಗಳನ್ನು ಹೇಳೋದಾದರೆ ನಮ್ಮ ಶಾಲೆಯಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಇಲ್ಲಿ ಮಹಿಳಾ ವಾಲಿಬಾಲ್ನಲ್ಲಿ ಸುಮಾರು ಐದು ಬಾರಿ ರಾಜ್ಯವನ್ನು ಪ್ರತಿನಿಧಿಸಿದಂತಹ ಶಾಲೆಯ ಕೀರ್ತಿ ಇದೆ. ಅದರಲ್ಲೂ ಒಂದು ಸಾರಿ ಇಲಾಖೆಯ ಆಯೋಜನೆಯಲ್ಲಿ ಕರ್ನಾಟಕದಲ್ಲಿ ರಾಜ್ಯ ಮಟ್ಟದವನ್ನು ಪ್ರತಿನಿಧಿಸಿದ್ದು ಒಂದು ಅದ್ವಿತೀಯ ಸಾಧನೆ ಅಂತ ಹೇಳ್ಬೋದು. ಅದೇ ರೀತಿ ಗರ್ಲ್ಸ್ ಖೋಖೋದಲ್ಲಿ ಕೂಡ ಸ್ಟೇಟ್ ಥರ್ಡ್ ಪ್ಲೇಸ್ ಆಗಿದೆ. ಜೊತೆಗೆ ಅಥ್ಲೆಟಿಕ್ಸ್ ಕೂಡ ರಾಜ್ಯ ಮಟ್ಟದ ಪ್ರತಿಭೆಗಳಿದ್ದಾವೆ. ಜೊತೆಗೆ ಕ್ರೀಡೆಯಲ್ಲಿ ತೊಡಗಿಸ್ಕೊಂಡಂಥ ಮಕ್ಕಳನ್ನ ನಾವು ಎಸ್ ಎಲ್ ಸಿ ಆದ ನಂತರ ಕೂಡ ಕ್ರೀಡಾ ಶಾಲೆಗಳಿಗೆ ಸೇರಿಸಿ, ಉದಾಹರಣೆಗೆ ಉಜ ಉದಾಹರಣೆಗೆ ಹೇಳ್ಬೇಕಂದ್ರೆ ಆಳ್ವಾಸಲ್ಲಿ, ಉಜಿರೆಯಲ್ಲಿ ಇವತ್ತು ಎಂಟರಿಂದ ಹತ್ತು ಮಕ್ಕಳು ನಮ್ಮ ಶಾಲೆಯಿಂದ ಓದ್ತಾ ಇದ್ದಾರೆ. ಇವತ್ತು ಇಂಡಿಯಾ ಖೋಖೋ ಟೀಮಲ್ಲೂ ಕೂಡ ನಮ್ಮ ಶಾಲೆಯ ವಿದ್ಯಾರ್ಥಿ ಆಟ ಆಡ್ತಿದ್ದಾನೆ ಅನ್ನೋದಕ್ಕೆ ಹೆಮ್ಮೆ ಇದೆ. ಅಂತಹ ಒಂದು ಅದ್ಭುತ ಕ್ರೀಡಾ ಹಿನ್ನೆಲೆಯನ್ನು ಹೊಂದಿರುವಂತಹ ಶಾಲೆ ಈ ಗುಡ್ಡೇಕೆರೆ ಶಾಲೆ ಅಂತ ಹೇಳೋದಕ್ಕೆ ಹೆಮ್ಮೆ ಆಗುತ್ತೆ. ಅದೇ ರೀತಿಯಾಗಿ ಇವತ್ತು ನಮ್ಮ ದಾಖಲಾತಿ ಕಡಿಮೆ ಆದಂಥ ಸಂದರ್ಭದಲ್ಲಿ ಐದಾರು ಜಿಲ್ಲೆಗಳಿಂದ ಮಕ್ಕಳು ಬಿಜಾಪುರ, ರಾಯಚೂರು, ಚಿತ್ರದುರ್ಗ, ದಾವಣಗೆರೆ ಈ ಭಾಗದಿಂದ ಮಕ್ಕಳನ್ನು ಕರ್ಕೊಂಬಂದು ಇಲ್ಲಿ ಬಡ ಮಕ್ಕಳನ್ನ ಮತ್ತು ಆರ್ಥಿಕವಾಗಿ ಹಿಂದುಳಿದವ್ರನ್ನ ಮತ್ತು ಪ್ರತಿಭಾವಂತ ಮಕ್ಕಳನ್ನ ಓದಿಸ್ತಾ ಇದ್ವಿ. ಜೊತೆಗೆ ಅವ್ರನ್ನ ಅವರಿಗೆ ಹಾಸ್ಟೆಲ್ ವ್ಯವಸ್ಥೆ, ಬಸ್ ಪಾಸ್ ವ್ಯವಸ್ಥೆ ಆಗಿರ್ಬೋದು. ಜೊತೆಗೆ ಎಸ್ ಎಲ್ ಸಿ ನಂತರ ಆ ಶಾಲೆ ಆ ಎಲ್ಲ ಮಕ್ಕಳನ್ನು ಕೂಡ Track ಮಾಡ್ತಾ ಇದ್ದೀವಿ. ಜೊತೆಗೆ ಕೆಲವರಿಗೆ ಅವರವರ ವಿದ್ಯಾಭ್ಯಾಸಕ್ಕೆ ತಕ್ಕಂತೆ ಅವರಿಗೆ ಕೆಲವು ಎಲ್ಲೆಲ್ಲಿ ಪ್ರವೇಶ ಕೊಡಿಸೋಕ್ಕೆ ಸಾಧ್ಯನೋ ಆ ಥರ ಮಾಡ್ತಾ ಇದ್ದೀವಿ. ಜೊತೆಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀವಿ. ವಿಶೇಷವಾಗಿ ಈ ಈ ವರ್ಷದ ಅತ್ಯುತ್ತಮ ಅಚೀವ್ಮೆಂಟ್ ಅಂದರೆ ಎರಡು ವರ್ಷದ ಈ ಕೆಳಗೆ ನಾವು ಪಿ ಯು ಸಿಗೆ ಸೇರಿಸಿದಂಥ ವಿದ್ಯಾರ್ಥಿ ಇವತ್ತು I I T selection ಆಗಿದ್ದಾನೆ. ಜೊತೆಗೆ ಈ ಭಾಗದಿಂದ ಬಂದಂಥ ಅನೇಕ ಎಸ್ ಎಲ್ ಸಿ ನಂತರ ಅಥವಾ ಪದವಿ ನಂತರ ಅನೇಕ ಮಕ್ಕಳಿಗೆ ಸ್ಪರ್ಧಾತ್ಮಕ
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಸ್ಪರ್ಧಾತ್ಮಕ ತರಬೇತಿಯನ್ನು ಮಕ್ಕಳಿಗೆ ನೀಡೋದ್ರ ಮೂಲಕ ಸುಮಾರು ಇಪ್ಪತ್ತು ಇಪ್ಪತ್ತೈದು ಮಕ್ಕಳು ಈ ಭಾಗದ ಈ ಶಾಲೆಯ ಹಿರಿಯ ವಿದ್ಯಾರ್ಥಿಗಳು ಇವತ್ತು ಉದ್ಯೋಗವನ್ನು ಕಂಡುಕೊಂಡಿದ್ದಾರೆ. ಜೊತೆಗೆ ಪ್ರತಿಯೊಂದು ಮಕ್ಕಳು ಕೂಡ ನಾವು ಕಾಲೇಜಿಗೆ ಮತ್ತು ವಿಷ ಟ್ರ್ಯಾಕ್ ಮಾಡಿ ಅವರಿಗೆ ಎಲ್ಲಿ ಕಾಲೇಜ್ ಸೇರಿಸ್ಬೇಕು, ಯಾ ಸ ನಂತರ ಏನು ಓದಬೇಕು ಅನ್ನೋದ್ರ ಬಗ್ಗೆ ವಿಶೇಷವಾಗಿ ಆದ್ಯತೆ ಕೊಡ್ತಾ ಇದ್ದೀವಿ. ಇಲ್ಲಿ ಅನೇಕ ವಿದ್ಯಾರ್ಥಿಗಳು ಇಂಜಿನಿಯರಿಂದ ಹಿಡಿದು I I I ಟಿಯಿಂದ ಹಿಡಿದು ಅನೇಕ ವಿವಿಧ ಹಂತಗಳಲ್ಲೂ ಕೂಡ ಈ I T ಐಯಿಂದ ಹಿಡಿದು ಕೂಡ ಕಾಲೇಜ್ ಕ್ಯಾಂಪಸ್ ಆಗೋವರೆಗೂ ಕೂಡ ಅವರ ಉದ್ಯೋಗ ಆಧಾರಿತವಾಗಿ ನಾವು ಶಿಕ್ಷಣವನ್ನು ಕೊಡುವಂಥ ವ್ಯವಸ್ಥೆಯನ್ನು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಮಾಡ್ತಿದ್ದೀವಿ ಅನ್ನೋದು ರಿಸಲ್ಟಲ್ಲೂ ಅಷ್ಟೇ. ಮತ್ತು ಕಳೆದ ಬಾರಿ ನಾಲ್ಕು ವರ್ಷಗಳಿಂದ ನಮ್ಮ ನಮ್ಮ ಶಾಲೆ ರಾಜ್ಯ ಮಟ್ಟದ ಕ್ವಿಜ್ಗಳಲ್ಲಿ ಪ್ರಥಮ ಸ್ಥಾನವನ್ನು ಪಡ್ಕೊಳ್ತಾ ಇದೆ. ಖಾಸಗಿಯಲ್ಲಿ ಅನುದಾನ ರಹಿತ ಎಲ್ಲ ಶಾಲೆಗಳ ಜೊತೆಯಲ್ಲಿ ಅದರಲ್ಲೂ ಮೈಸೂರಲ್ಲಿ ಪ್ರಾಕ್ತ ಆರ್ಕಾಲಜಿ ಡಿಪಾರ್ಟ್ಮೆಂಟಲ್ಲಿ ನಡೆಯುವಂತಹ ಕಳೆದ ಎರಡು ಬಾರಿ ಏಕೈಕ ಸರ್ಕಾರಿ ಶಾಲೆ ಅಂದರೆ ತಪ್ಪಾಗೋದಿಲ್ಲ, ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದೆ. ಇ ಎಲ್ ಸಿ ಕ್ವಿಜ್ ಅಂತ ಸ್ಟೇಟ್ ಲೆವೆಲಲ್ಲಿ ನಡೆಯುತ್ತೆ, ಚಂದನದಲ್ಲಿ ದೂರದರ್ಶನದಲ್ಲಿ ಪ್ರಸಾರ ಆಗುತ್ತೆ. ಆ ಕ್ವಿಝಲ್ಲೂ ಕೂಡ ಸ್ಟೇಟ್ ಫಸ್ಟು ಒಂದು ಸಾರಿ, ಕಳೆದ ಬಾರಿ ಸ್ಟೇ ಸ್ಟೇಟ್ ಸೆಕೆಂಡ್ ಕೂಡ ಆಗಿತ್ತು. ಈ ರೀತಿಯಾದಂಥ ಅದ್ಭುತವಾದಂಥ ಸಾಧನೆಗಳು ನಮ್ಮ ಮಕ್ಕಳು ಮಾಡ್ತಿದ್ದಾರೆ ಅನ್ನೋದಕ್ಕೆ ನಮಗೆ ಖುಷಿ.
ಈ ಶಾಲೆಯಲ್ಲಿ ಓದಿನ ಜೊತೆಗೆ ಪ್ರಾಯೋಗಿಕವಾಗಿ ಕಲಿಯಲು ವ್ಯವಸ್ಥಿತವಾದ ತೆರೆದ ಗ್ರಂಥಾಲಯ ಮತ್ತು ಪ್ರಯೋಗಾಲಯ ಹಾಗೂ ಪ್ರತಿ ಕೊಠಡಿಯಲ್ಲೂ ಅಂತರ್ಜಾಲ ವ್ಯವಸ್ಥೆ, ಸ್ಮಾರ್ಟ್ ಟಿವಿಯನ್ನು ಒಳಗೊಂಡಿದೆ.
ನಮ್ಮ ಶಾಲೆಯಲ್ಲಿ ಈ ಡಿಜಿಟಲ್ ವಿದ್ಯಮಾನದ ಮೂಲಕ ನಾವು ಮಕ್ಕಳಿಗೆ ಕಲಿಕೆಯಲ್ಲಿ ತೊಡಗಿಸ್ಕೊಳ್ತಾ ಇದ್ದೇವೆ. ಈಗಾಗಲೇ ಈ ರೂಮಿನಲ್ಲಿ ಮೊಬೈಲ್ ಆಧಾರಿತ ನೇರವಾಗಿ ವೈಫೈ ಕನೆಕ್ಷನ್ ಇರುವಂತಹ ಹಾಗೆ ಇಂಟರ್ನೆಟ್ ಇರುವಂತಹ ಈ ಪ್ರೊಜೆಕ್ಟರ್ ಆಧಾರಿತ ಸ್ಮಾರ್ಟ್ ಕ್ಲಾಸ್ ವ್ಯವಸ್ಥೆ ಕೂಡ ಇರುತ್ತೆ. ಇದ್ರ ಮೂಲಕ ಮಕ್ಕಳು ಕಲಿಕೆಯನ್ನು ಹೆಚ್ಚು ನಿಖರವಾಗಿ ಮತ್ತು ಕಲಿಕೆಯನ್ನು ದೃಢಗೊಳಿಸಲಿಕ್ಕೆ ಕಲೀಲಿಕ್ಕೆ ಅನುಕೂಲವಾಗುತ್ತೆ. ಜೊತೆಗೆ ಕಲಿಕೆಯನ್ನು ವಿವಿಧ ಆಯಾಮಗಳಲ್ಲಿ ಕೂಡ ಕಲಿಬೋದು. ಇಂಟರ್ನೆಟ್ ಮೂಲಕನೂ ವಿವಿಧ ತಕ್ಷಣಕ್ಕೆ ಹುಡುಕಿ ನಾವು ಕಲಿಯುವಂಥ ವ್ಯವಸ್ಥೆಗಳನ್ನು ಮಾಡ್ತಿದ್ದೀವಿ. ಇದ್ರ ಮೂಲಕ ಗುಣಾತ್ಮಕ ಶಿಕ್ಷಣ ನೀಡುವಲ್ಲಿ ಮಕ್ಕಳಿಗೆ ತುಂಬ ಸಫಲತೆ ಕಾಣ್ತಾ ಇದ್ದೇವೆ.
ಈ ಶಾಲೆಯ ಗುಣಮಟ್ಟವನ್ನು ಅಲ್ಲಿನ ವಿದ್ಯಾರ್ಥಿಗಳ ಮಾತಿನಿಂದಲೇ ಅಳೆಯಬಹುದಾಗಿದೆ. ಒಂದು ಉತ್ತಮ ವ್ಯವಸ್ಥೆಯುಳ್ಳ ಶಾಲೆಯು ಉತ್ತಮ ವಿದ್ಯಾರ್ಥಿಗಳನ್ನು ಸೃಷ್ಟಿಸಬಹುದು ಎಂಬುದನ್ನು ಈ ಮಕ್ಕಳನ್ನು ನೋಡಿಯೇ ಹೇಳಬಹುದು.
ನನ್ನ ಹೆಸರು ಸೃಷ್ಟಿ ಅಂತ. ನಾನು ನೈನ್ತಲ್ಲಿ ಓದ್ತಾ ಇದ್ದೀನಿ. ನನಗೆ ಈ ಸ್ಕೂಲಲ್ಲಿ ಓದೋಕೆ ತುಂಬ ಖುಷಿಯಾಗುತ್ತೆ. ಟೀಚರ್ಸ್ ಎಲ್ಲ ತುಂಬ ಫ್ರೆಂಡ್ಲಿಯಾಗಿ ಹೇಳ್ಕೊಡ್ತಾರೆ. ಅಂದರೆ ಏನೇ ಅರ್ಥ ಆಗಿಲ್ಲ ಅಂದರೂ ನಾವು ಎಷ್ಟೇ ಸತಿ ಕೇಳ್ಕೊ ಕೇಳಿದ್ರೂ ಹೇಳ್ಕೊಡ್ತಾರೆ. ಮತ್ತು ತುಂಬ ಖುಷಿಯಾಗುತ್ತೆ. ಮತ್ತು ಕ್ವಿಝು, ಸ್ಪೋರ್ಟ್ಸು ಎಲ್ಲವಕ್ಕೂ ನಮ್ಮನ್ನ ಪ್ರಿಪೇರ್ ಮಾಡ್ತಾರೆ. ನಾ ಕ್ವಿಝ್ ಓದೋಕೆ ತುಂಬ ಖುಷಿಯಾಗುತ್ತೆ. ಆಮೇಲೆ ನಾವು ಅದ್ರ ಬಗ್ಗೆ ಇಮೇಜ್ ಎಲ್ಲ ತಿಳ್ಕೊಬೋದು, ಯಾವ್ಯಾವ ಸ್ಮಾರಕ ಎಲ್ಲೆಲ್ಲಿದೆ ಅಂತ ತಿಳ್ಕೊಬೋದು.
ನನ್ನ ಫೇವರೆಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಮತ್ತು ಪಾಠದಲ್ಲೂ ಅಷ್ಟೇ, ಏನಾದರೂ ಎಕ್ಸಾಮಲ್ಲಿ ಒಂದು ಮಾರ್ಕ್ಸ್ ಕಡಿಮೆ ಆದರೆ ಮುಂದಿನ ಸತಿ ಚೆನ್ನಾಗಿ ಮಾಡಿ ಅಂತ ಹೇಳ್ತಾರೆ. ಮತ್ತು ತುಂಬ ಖುಷಿಯಾಗುತ್ತೆ ಸ್ಕೂಲ್. ನನಗೆ ಪ್ರಾಚ್ಯ ಪ್ರಜ್ಞೆಯಲ್ಲಿ ಸ್ಟೇಟ್ ಲೆವೆಲಲ್ಲಿ ಫಸ್ಟ್ ಪ್ರೈಸ್ ಬಂತು.
ಹ್ಞೂ ಹ್ಞೂ
ಅದಕ್ಕೆ ನನಗೆ ವೀರೇಶ್ ಸರ್ ಅಂತ ಪ್ರಿಪೇರ್ ಮಾಡಿದ್ರು, ಸೋಷಿಯಲ್ ಸರು.
ಹ್ಞೂ ಹ್ಞೂ
ಅಲ್ಲಿ ನನಗೆ ಅಂದರೆ ಸ್ವಲ್ಪ ಬೇರೆ ಬೇರೆ ವಿಷಯದ ಬಗ್ಗೆ ಮತ್ತು ಸ್ಮಾರಕಗಳು, ಅದನ್ನು ಯಾರು ಕಟ್ಟಿಸಿದ್ರು, ಯಾವ ಶಿಲ್ಪಿ, ಎಲ್ಲಿದೆ, ಆ ಥರ ಎಲ್ಲ ಹೇಳ್ಕೊಟ್ರು.
ಹ್ಞೂ ಹ್ಞೂ
ಮತ್ತು ಅದನ್ನು ಕಲ್ತಿದ್ದರಿಂದ ನಂಗೆ ತುಂಬ ಅಂದರೆ ಯೂಸ್ ಆಯಿತು.
ಹ್ಞೂ
ಅಂದರೆ ಯಾವ್ಯಾವ ಇಮೇಜು ಎಲ್ಲೆಲ್ಲಿದೆ, ಹಾಗೆ ಅದು ಹೇಗಿದೆ ಅಂತೆಲ್ಲ ತಿಳ್ಕೊಂಡೆ ಮತ್ತು ತುಂಬ ಖುಷಿ ಆಯಿತು.
ಹ್ಞೂ
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮನೋಜ್ಞ ಅಂತ. ನನ್ನ ಊರು ಇಲ್ಲೇ ಹಸಿರು ಮನೆ ಅಂತ. ನಾನು ಈ ಸ್ಕೂಲಿದಕ್ಕೆ ಸೇರಿದ್ದಕ್ಕೆ ನಂಗೆ ತುಂಬ ಲಕ್ಕಿ ಅನಿಸುತ್ತೆ. ಯಾಕಂದರೆ ನಾನು ಎಂಟನೇ ಕ್ಲಾಸಲ್ಲೇ ನಾನು ರಾಜ್ಯ ಮಟ್ಟಕ್ಕೆ ಆಯ್ಕೆ ಆದೆ. ಅದು ಯಾವುದು ಅಂದರೆ ಭಾಷಣದಲ್ಲಿ. ಯಾಕಂದರೆ ಇಲ್ಲಿ ತುಂಬ ಚೆಂದ ಭಾಷಣನ ಇದು ಪ್ರಿಪೇರ್ ಮಾಡ್ತಾರೆ. ದಿನಕ್ಕೆ ಒಂದೊಂದು ಇಲ್ಲಿ ಭಾಷಣನ ನಾವಿಲ್ಲಿ ಬಂದು ಹೇಳ್ತೀವಿ. ಅಂದರೆ ಪ್ರೇಯರಲ್ಲಿ ನಾವಿಲ್ಲಿ ಡೈಲಿ ಒಂದೊಂದು ವಿಷಯನ ತಗೊಬಂದು ನಾವಿಲ್ಲಿ ಮಾಡ್ತೀವಿ. ಹಾಗೆ ಇಲ್ಲೊಂದು ಸ್ವಲ್ಪ ಹೊತ್ತು ಸ್ಪೀಚಿಗಂತ ಒಂದು ಸ್ವಲ್ಪ ಟೈಮ್ ಇರುತ್ತೆ, ಕ್ವಿಝಿಗಂತ, ಹಾಗೆ ಎಲ್ಲ ತುಂಬಾ ಇಲ್ಲಿ ಪ್ರಿಪೇರನ್ನು ಮಾಡ್ತಾರೆ. ಅಪ್ಪ ಕೃಷಿ, ಅಮ್ಮ ಗೃಹಿಣಿ.
ಹ್ಞೂ
ನಾನು ಈ ಸ್ಕೂಲಲ್ಲಿ ಎಂಟನೇ ಕ್ಲಾಸಿಂದನೂ ಓದ್ತಾ ಇದ್ದೀನಿ. ಈ ಸ್ಕೂಲಿಗೆ ಸೇರೋಕ್ಕೆ ಒಂಥರ ಖುಷಿ.
ಹ್ಞೂ
ಇಲ್ಲಿ ನಾನು ಎಲ್ಲ ಥರದಲ್ಲೂ ಕಲ್ತಿದ್ದೀನಿ. ಕ್ವಿಝ್ಗೆ ನಾನು ಸ್ಟೇಟಿಗೆ ಸೆಲೆಕ್ಟ್ ಆಗಿದ್ದೀನಿ. ಇಲ್ಲಿ ತುಂಬಾ ಎಲ್ಲ ಟೀಚರ್ಸು ಸಪೋರ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಇಲ್ಲಿ ವಾರದಲ್ಲಿ ಎರಡು ದಿನ ಪ್ರತ್ಯೇಕವಾಗಿ ಲೈಬ್ರರೀಲಿ ತರಬೇತಿಯನ್ನು ಕೊಡ್ತಾರೆ, ಬುಕ್ಸ್ಗಳನ್ನ ಓದಿಸ್ತಾರೆ. ಮತ್ತು ಪ್ರತಿದಿನವೂ ಒಂದು ಸ್ವಲ್ಪ ಹೊತ್ತು ಲೈಬ್ರರೀಲಿ ಕ್ವಿಝ್ಗಂತಲೇ ಒಂದು ಸ್ವಲ್ಪ ಹೊತ್ತು ಟೈಮ್ ಅಂತ ಇಡ್ತೀವಿ. ಮತ್ತು ಇಲ್ಲಿ ಎಲ್ಲರೂ ತುಂಬ ಚೆನ್ನಾಗಿ ಕ್ಲಾಸ್ ಮಾಡ್ತಾರೆ. ಈ ಸ್ಕೇ ಸ್ಕೂಲು ತುಂಬ ಚೆನ್ನಾಗಿದೆ.
ಓಕೆ, ಹೇಗೆ ಅನಿಸಿದೆ ಶಾಲೆ?
ಈ ಶಾಲೆ ಚೆನ್ನಾಗಿದೆ.
ಹ್ಞೂ ಎಷ್ಟನೇ ತರಗತಿ ಓದ್ತಿದ್ದೀರ ನೀವು?
ನಾನು ಎಂಟನೇ ತರಗತೀಲಿ ಓದ್ತಿದ್ದೀನಿ.
ಹ್ಞೂ
ನಾನು ಹಂಡ್ರೆಡ್ ಮತ್ತು ಟು ಹಂಡ್ರೆಡ್ ಮೀಟರಲ್ಲಿ ಡಿಸ್ಟಿಕಲ್ಲಿ ಫಸ್ಟ್ ಬಂದು ಸ್ಟೇಟ್ ಲೆವೆಲ್ ತನಕ ಆಟಾಡಿದ್ದೀನಿ.
ಹ್ಞೂ ಹ್ಞೂ ಮತ್ತು ಇಲ್ಲಿ ಪಾಠ ಇವೆಲ್ಲ ಚೆನ್ನಾಗಿ ನಡೆಯುತ್ತಾ? ಖುಷಿ ಅನಿಸುತ್ತಾ ಶಾಲೆಗೆ ಬರೋದು?
ಹಾಂ. ಹ್ಞೂ.
ವಿಶೇಷ ಅಂದ್ರೆ ಈ ಮಕ್ಕಳೆಲ್ಲ ಆರ್ಥಿಕವಾಗಿ ಹಿಂದುಳಿದಿರುವ ಹಿನ್ನೆಲೆಯಿಂದ ಬಂದವರಾಗಿದ್ದಾರೆ. ಒಂದು ಸಮಾಜಮುಖಿಯಾದ ವ್ಯವಸ್ಥೆಯೊಂದಿದ್ರೆ ಇಂತಹ ಪ್ರತಿಭಾವಂತ ಮಕ್ಕಳನ್ನು ಮುಖ್ಯವಾಹಿನಿಗೆ ತರಬಹುದು ಎಂಬುದನ್ನು ಹೊಸೂರು ಗುಡ್ಡೇಕೇರಿ ಸರ್ಕಾರಿ ಪ್ರೌಢಶಾಲೆ ತೋರಿಸಿಕೊಟ್ಟಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.